ಇಲ್ಲೇ ತಂದು ಇದು ಹಾಕಿ ಹೋಗ್ಯಾರ ಅವ್ರು.
ಇಲ್ಲಿ ಬಾ. ಅಂದ್ರೆ ಅವ್ರಿಗೆ
ಅಲ್ಲೇ ಕುದಿಸ್ತೀನಿ, ಇವ್ರಿಗೆ ಬಂದಾಗ ಬರ್ರಿ ನಾರಾಯಣ.
ಇಲ್ಲ ಸರ್, ಹಂಗೆ ನೀಟಾಗಿ ತೊಗೊಳಲ್ರಿ.
ಬರ್ರಿ.
ಅವಕ್ಕೆ ಮಕ್ಕಳ ತಾಯಿ ರೀ, ಈಗ ಅಜ್ಜಿ ಅಜ್ಜ ರೀ.
ದಾರಿ ಬಿಡ್ರಿ ಸರ್ಗೆ.
ಗಾಡಿ ಹತ್ರ ತಗೊಂಡೋಗೋರಿ.
ನನ್ಗೆ ಗೊತ್ತಾಯ್ತು ನೋಡಿ, ಮಂದಿ ಬರ್ತಾರೆ. ನಾನು ಎರಡು ಮಕ್ಕಳ ಶಾಲೆ ಹಾಕಿ ದೊಡ್ಡ ಕಣ್ಣ ನಾನು. ಎಷ್ಟೋ ಖುಷಿ ಆಯ್ತು ನೋಡ್ರಿ ನಿಮ್ ನೋಡಿ ನನ್ಗೆ.
ಮಕ್ಕಳ ತಾಯಿ.
ಸುಮಾ ಮೇಡಮ್ ಅಂದಾರ, ನಮಸ್ಕಾರ ರೀ, ನನ್ನ ಮಕ್ಕಳು ಶಾಲೆ ಹಾಕೇನ್ರಿ, ಹುಷಾರ್ ಹೇಳ್ರಿ ಅವ್ರಿಗೆ. ಹೊಳ್ಳಿ ಪಳ್ಳಿ ಬಾಳ್ ನಡೀತಾರಿ ಮಕ್ಕಳಿಗೆಲ್ಲ.
ಮೈಂಡ್
ಹುಷಾರ್ ಸ್ವಚ್ಛತೆ ಇಡೋದು.
ಅಲ್ಲಮ್ಮ, ಶಾಲೆ ಕಡೆ ಯಾಕೆ ಹೋಗಿರಲಿಲ್ಲ ಮಕ್ಕಳು ಅವತ್ತು?
ಶಾಲೆಗೆ ಹೋಗಿ.
ಮತ್ತೆ ಕೆರೆ ಕಡೆ ಹೆಂಗ್ ಹೋದ್ರು?
ಹೇಳು.
ಶಾಲೆಗೆ ಹೋಗಿದಂಗೆಲ್ಲ ಮಕ್ಕಳು.
ಅದಾರಿ ಹುಡುಗರು.
ಅಂಗನವಾಡಿಗೆ ಹೋಗ್ಬೇಕು ಮಕ್ಕಳು. ಅವತ್ತು ಅಂಗನವಾಡಿ
ಸ್ವಲ್ಪ ಆರೈಕೆ ಮಾಡ್ಬೇಕಾದ್ರೆ ಅವ್ರು ಸ್ವಲ್ಪ ಹೊರಗಡೆ ಹೋಗ್ತಾರೆ. ಅವ್ರು ಆಟ ಆಡಕ್ಕೆ ಹೋದ್ರು.
ಅದೇ ಹೇಳ್ತಿರೋದಪ್ಪ, ಶಾಲೆಗೆ ಹೋಗಿದ್ರ ಅವತ್ತು?
ಹಿತ್ತಲ ಬಾಕಲು ಕೆರೆ ಕಡೆನೇ ಐತಿ ಸರ್.
ಹಿಂಗ್ ಹಿಂದಲಿಂದ ಈಗ ಬಂದಿರೋ ದಾರಿ ಒಂದೇ ಅಲ್ಲ.
ಅಲ್ಲ ಅಲ್ರಿ.
ಪೂರ್ತಿ ಪಾರ್ಸಿ, ಪೂರ್ತಿ ಅದು ಏನು ಪ್ರಜ್ಞೆನೇ ಇಲ್ರಿ. ಉಣಿಸುದು ಈಗ 1.5 ವರ್ಷ ಆತ್ರಿ ಈಗ ಹಿಂಗಾಗಿ. ಹ್ಞೂ ರೀ, ಏನು ಇಲ್ಲೇ ಇಲ್ರಿ. ಆ ಹೆಣ್ಮಗಳ ದುಡ್ಡು ಹಾಕಿ ಆಗ್ಬಿಟ್ಟು ಈಗ ಆಕಿಗೆ ಮೊನ್ನೆ ಮೊನ್ನೆ ಕೂಸು ಸತ್ತಿಂದ ಆಕಿ ಮೈಂಡನು ಫ್ರೈ ಇದಾಗ್ಬಿಟ್ಟದ ಸರ್.
ಸೆಂಟರ್ ಇದ್ರಿ ಇವ್ರು.
ಇಲ್ಲಿ ಅದಾರ. ಪೂರ್ತಿ ಪಾರ್ಸಿ ಅಟ್ಯಾಕ್ ಆಗ್ಬಿಟ್ಟದ. 1.5 ವರ್ಷ ಆತ್ ಸರ್.
ಲೇಬರ್ ಕಾರ್ಡ್ ರಿನ್ಯೂ ಆಗಿದೆಯಾ?
ಲೇಬರ್ ಕಾರ್ಡ್ ಇದೆ ಸರ್.
ಇಲ್ಲ, ರಿನ್ಯೂ ಆಗಿದೆಯಾ?
ಅಲ್ಲಿ ನಮ್ಮ ಲೇಬರ್ ಕರಿಯಮ್ಮ, ನಮ್ಮ ಲೇಬರ್ ಆಫೀಸರ್ ನೀವು ಸೀಮಿಗೆ ಬರೀರಿ. What best we can do. ಈಗ ನಮ್ಮ ಫೌಂಡೇಶನ್ ಚೆಕ್ ಕೊಡೋದಿದ್ರೆ ಕೊಡೋರಿಗೆ ಕೊಡು.
ನಾವು ಕೊಡೋದು.
ಕೊಡೋಣ.
ನೀವು ಕೊಡು.
ಕೊಡೋಣ.
ದಾದಾ, ನೀವೇ ಕೊಡು.
ಯಾರು ಕೊಟ್ರ ಅಂತ ಕೊಡು, ಕೊಡಮ್ಮ, ಅಲ್ಲೇ ಕೊಡೋಣ. ಆ ಮಕ್ಕಳ ಮೇಲೆ FD ಮಾಡಿಡ್ಬೇಕದು, ನೀವು ಖರ್ಚು ಮಾಡಂಗಿಲ್ಲ ಅಮ್ಮ. ಇದಕ್ಕೆ ಬೇರೆ ವ್ಯವಸ್ಥೆ ಮಾಡ್ಕೊಡ್ತೀನಿ ನಾನು, ಆಯ್ತಾ? ನೀವು ಹಂಗೆ ಇಟ್ಕೊಳ್ಳಿ.
ಅದೇ ಹಿಡ್ಕೋ, ಹಿಡ್ಕೋಬೇ.
ಹಿಡ್ಕೊರಿ.
ಅದೇ.
ರೇಷ್ಮಾ.
ಬ್ಯಾಂಕ್ ಹಾಕಿ ನೋಡಿ, ಬ್ಯಾಂಕ್ ಹಾಕಿ.
ಇಲ್ಲ ಇಲ್ಲ, ಏನು ಇದು ಮಾಡ್ಕೋಬೇಡ್ರಿ.
ನಾನು ಕೇಳಿದಕ್ಕೆ ಉತ್ತರ ಕೊಡ್ರಿ first. What am asking you? Village account ಕರೀಲ. ಬರೀ ಅಮ್ಮ, ಕರೀಲಿ. ಅಧಿಕಾರಿಗಳಿಗೆ ಒಂದು ದಾರಿ ಬಿಟ್ರೆ ಓಲ್ಡ್ ಏಜ್ ಪೆನ್ಷನ್ ಸಿಗ್ತದೆ. ನೀವೇನ್ ಮಾಡಿ? ಏ ಶಿವಾಜಿ, ನೀವೇನ್ ಮಾಡ್ತಾ ಇದ್ದೀರಾ? ನಮ್ಮ ಈಗ ಜೆನ್ಯೂನ್ ಈಮ ಜೆನ್ಯೂನ್ ಅಂತ ಕಾಣ್ತಾ ಇದ್ದಾಳಲ್ಲಮ್ಮ. ಮೊದಲು ಸಿಗ್ತಾ ಇತ್ತು ಅವರಿಗೆ, ಈಗ ಸಿಗ್ತಾ ಇಲ್ಲ. ನೀವೇನ್ ಮಾಡ್ತೀರಿ ಇಲ್ಲಿ? ಅಲ್ಲಮ್ಮ, ಡಾಕ್ಯುಮೆಂಟ್ಸ್ ಪ್ರಕಾರ ಇಲ್ಲಿದ್ರು ಕೂಡ ಹೋಗಿ ಸೆಟ್ ಯಾರು ಮಾಡ್ಕೊಡ್ಬೇಕು? ಮತ್ತೆ ನೀವೇನ್ ಮಾಡ್ತೀರಿ? ಬೆಳಿಗ್ಗೆ ಏನ್ ಕೆಲಸ ನಿಮ್ದು? What work you do? ಮತ್ ನೀವೇನ್ ಮಾಡ್ತೀರಾ ನೀವೆಲ್ಲರೂ ಇಲ್ಲಿ? ಅಷ್ಟು ಮಾಡಕ್ ಬರಲ್ಲ ನಮ್ಮ. ನೋಡಮ್ಮ, ಹಳೆ ಲಿಸ್ಟ್ ಇಟ್ಕೊ. ಹಳೆ ಲಿಸ್ಟ್ನಲ್ಲಿ ಯಾರ್ದು ಮಿಸ್ ಆಗಿದೆ ದಾಖಲೆ ಅಂತ ಇದೆಯಲ್ಲ, ಮಿಸ್ ಆಗಿದ್ದ ಕಾರಣ ಹುಡುಕಕ್ಕಲ್ವ ಅಮ್ಮ? ಜೆನ್ಯೂನ್ ಇಲ್ಲ ಅಂತಂದ್ರೆ ಮಾಡ್ರಿ. ಕಾಣಲ್ಲಮ್ಮ, ಜೆನ್ಯೂನ್ ಕಾಣಲ್ವಾ ಅಮ್ಮ? ಅಮ್ಮ, ಕೈ ಮುಗಿತೀವ ಮತ್ತೆ ಇಂಥವನ್ನ ಮಾಡಿಕೊಡ್ರಮ್ಮ. ಏನ್ ನಾವ್ ಇನ್ನೇನ್ ನಿಮ್ಗೆ ಏನ್ ಹೇಳ್ಬೇಕು ಹೇಳಿ? ಆಫೀಸರ್ಗಳಿಗೆ ರಿವ್ಯೂ ಮೀಟಿಂಗ್ಗಳು ಮಾಡ್ತೀವಿ, ಕರೆಸ್ತೀವಿ, ಮಾತಾಡ್ತೀವಿ. ಇಲ್ಲಿ ಗ್ರೌಂಡಲ್ಲಿ ಬಂದಾಗ ಹಿಂಗಾದ್ರೆ ಏನು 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 ಉತ್ತರ ಕೊಡ್ತೀರಿ ಜನಕ್ಕೆ ನೀವು? ನಿನಗೆ ಮನಸ್ಸು ಒಪ್ಪುತ್ತೆ ನಮಗೆ ಮಾಡೋದು? ಮತ್ತೆ ಏನು ಮಾಡ್ತೀರ ನೀವು? ಸ್ಟಿಲ್ ಬರೀ ಹೆಂಗ್ ಇಂಥವಕ್ಕೆಲ್ಲ ನೀವು ಪ್ಯಾಷನ್ ಇಟ್ಕೊಂಡು ಮಾಡ್ಲದ್ರ ಏನು ವಿಲೇಜ್ ಅಕೌಂಟ್ ಇಟ್ಟಿದ್ದು ಏನಪ್ಪ ಉಪಯೋಗ ಆಯ್ತಮ್ಮ? ನಿಮ್ಗೆ ನಿಮ್ಮ ಮನಸ್ಸು ನೋವಲ್ಲ ಹಿಂಗೆಲ್ಲ ನೋಡಿ? Is it not your responsibility? ಯಾಕೆ ಮಾಡ್ತಾ ಇಲ್ಲ ನೀವು?
ಬಂದು ನೋಡಿಲ್ಲ ನಿನಗೆ ಯಾರು ನೋಡೋದಿಲ್ಲ.
ಇಡೀ ತಾಲೂಕು ವೈಸು you Seema ಎಷ್ಟು ಡಿಫರೆನ್ಸ್ ಇದೆ. ಪ್ರಾಬ್ಲಮ್ ಇದ್ರೆ ನನಗೆ ಅರ್ಥ ಆಗುತ್ತೆ. Do you feel there is a problem with lady? ಮತ್ತೆ how can you miss genuine people? ಮಾಡ್ಕೊಡಮ್ಮ, ಅಮ್ಮ, ಮಾಡಿಸ್ಕೊಡ್ತೀನಿ ಮತ್ತೆ.
ಈ ವಿಷಯ ಇದನ್ನು ನೀವು ಕೊಟ್ಟು ಕಳಿಸಿದ್ದೀರಾ?
ಯಾವ ಸರ್? ಇದನ್ನ ಈಗ ಕೊಟ್ಟಿಲ್ಲ ಸರ್, ನಾವು ಮೊದಲೇ ಕೊಟ್ಟಿಲ್ಲ.
ನಾವೇನಪ್ಪ ಇದ್ರ ಬಗ್ಗೆ ಮಾತಾಡ್ತೀವಿ.
ಏನ್ ಮಾಡಿ ಸರ್, ರೆಗ್ಯುಲರ್ ಆಕ್ಷನ್ ಪ್ಲಾನ್ ಅಪ್ರೂವಲ್ ತೊಗೊಂಡು ಸರ್, ಅದರಲ್ಲಿ ಕೆಲಸ ಮಾಡ್ಕೊಂಡು ಅಡಿಷನಲ್ ಆಕ್ಷನ್ ಪ್ಲಾನ್ ತೊಗೊಂಡು ಸರ್, 70 ಲಕ್ಷ ಅಡಿಷನಲ್ ಅಲ್ಲಿ ಏನ್ ಮಾಡಿದ್ರು?
ಮಟೀರಿಯಲ್ ಏನಾಯ್ತು ಸರ್, ರೆಗ್ಯುಲರ್ದಾರ್ನು ಮಟೀರಿಯಲ್ ಮಾಡ್ಕೊಂಡು ಸರ್, ಎಡಿಷನಲ್ ಮಟೀರಿಯಲ್ ತೊಗೊಳಕತ್ತೀವಿ ಸರ್.
ಪಂಚಾಯತ್ ಒಂದ ಸರ್.
ಹಾಗಾಗಿ ನಾವು DPSC approval ಕೊಡ್ಬೇಕಂದ್ರೆ 60-40 ರೇಷಿಯೋ ಇದ್ರೆ ಮಾತ್ರ ಕೊಡ್ತೀವಿ, ಇಲ್ಲ ಕಳಿಸೋಲ್ಲ ಅಂತ ಹೇಳಿದ್ವಿ ಸರ್. ಇಲ್ಲ
ಪರವಾಗಿಲ್ಲ, ಇದು ಎಮರ್ಜೆನ್ಸಿ ಇದ್ರೆ ಅಟ್ಲೀಸ್ಟ್ ತಿಳಿಸಿದ್ರೆ ಅಪ್ರೂವ್ ಮಾಡ್ತಿದ್ದೆ
ಸರ್. ನಾವು ಮಾಡೇವಿ ಸರ್, ಇವತ್ತ ಮಾಡ್ಕೊಡ್ತೇವೆ ಸರ್. ನಾವು ಪಂಚಾಯತ್ಲಿದ್ದ ಇವತ್ತ ಮಾಡ್ಕೊಡ್ತೇವೆ ಅದು ಸರ್. ಮಾಡ್ಕೊಡ್ತೀವಿ. ಈಗ ನೋಡ್ರಿ, ಹಿಂಗ ಹಿಂಗ ಅವಘಡ ಆದ ಒಂದು ಸಮಸ್ಯೆ ಹಂಗ ಸರ್.
ರೆಗ್ಯುಲರ್ ಆಕ್ಷನ್ ಪ್ಲಾನ್ ಇತ್ತಲ್ಲ, ಈಗ ಏಪ್ರಿಲ್ ಅಲ್ಲಿ ಸೈನ್ ಮಾಡಿದೇವಲ್ಲ ನಾವು, ಎಲ್ಲ ಕಳಿಸಿದ್ವಲ್ಲ ಗೌರ್ಮೆಂಟ್, ಅದರಲ್ಲಿ.
60-40 ಮೇಂಟೈನ್ ಮಾಡ್ಬೇಕು.
ಸರ್ ಅವರು ನಮಗೆ ಸರ 60-40 ಒಳಗ್ರಿ ಸರ, ಅಲ್ರಿ ನಮ್ಗೆ ಕೃಷಿ ಹೊಂಡ ಬದುಗೆ ಅದಕ್ಕೆ ಕೊಡ್ತಾರೆ ಸರ್, ಹೂಳು ಎಬ್ಸಕ.
ದಯವಿಟ್ಟು ಇನ್ನಾರ ಸ್ಪೆಷಲ್
ಸರ್, ಜೆನ್ಯೂನ್ ಐತಿ ಸರ್, ಜೆನ್ಯೂನ್ ಐತಿ. ಇದನ್ನ ಮಾಡಿಸ್ಕೊಡ್ತೀವಿ ಬಿಡ್ರಿ.
ಎಲ್ಲಾರ ಇರ್ಲಿ, ಯಾವ್ದಾರ ಇಲಾಖೆ ಇರಲಿ, ನಮ್ಮ ಕೆಲಸ.
ಮೊದಲನೇದು ಅದು ಮಾಡೋಣಂತೆ. ಸಾರ್ವಜನಿಕರ ಮನವಿ ಇದೆ, ಇಂಥ ಟೈಮ್ ಮಳೆ ಬಂದಾಗ ನಿಮ್ಮ ಸಹಕಾರನೂ ಬೇಕು. ನೀವು ಸ್ವಲ್ಪ ಏನೋ ಮೈ ತುಂಬ ಕಣ್ಣಿಟ್ಕೊಂಡಿದ್ರೆ ಎಷ್ಟು ನಾವು ತಡೆಗೋಡೆ ಮಾಡಿದ್ರೆ ಕೂಡ ಜಾರಿ ಬಿದ್ರೆ ಏನು ಮಾಡ್ತೀರಿ? ತಡೆಗೋಡೆ ಮೇಲೆ ಹತ್ತು ಬಿದ್ರೆ ಏನು ಮಾಡ್ತೀರಿ? ಸ್ವಲ್ಪ ದಯಮಾಡಿ ನೀವು ನಿಮ್ಮ ಮಕ್ಕಳು ನಿಮ್ಮ ಊರಿಂಥ ಸಂದರ್ಭ ಬಂದಾಗ ಸ್ವಲ್ಪ ಕಾಳಜಿ ವಹಿಸ್ಬೇಕು. ಇದು ಏನೈತಿ ಮಾಡಿಸ್ಕೊಡ್ತೀವಿ ನಾವು ಗ್ಯಾರಂಟಿ.
ಸರ್ ಅಂಗನವಾಡಿ ಇಲ್ಲೇ ಐತೆ ಸರ್, ಬಾಜುನೇ ಐತೆ.
ಸರಿ, ಈ ಕಡೆ ಇಂಥವೇನು ನೀವು ಮಾಡಬೇಡ್ರಿ. ನೀವು ಇಂಥ ಯಾವ ಹುಡುಕಿ ಏನು ಮಾಡಕ್ ಹೋಗ್ಬೇಡ್ರಿ, ಮರ್ಯಾದೆ ಹೋಗ್ಬಿಡುತ್ತೆ. ಹಳ್ಳಿಗಳು ಮರ್ಯಾದೆ ಹೋಗ್ಬಿಡುತ್ತೆ ನೋಡ್ರಿ. ಎಲ್ಲ ಮುಖಂಡರುಗಳು, ಎಲ್ಲ ಪಕ್ಷದ ಮುಖಂಡರುಗಳು ಇಂಥ ಹುಡುಕಿ ಯಾವನ ಕೆಲಸ ಮಾಡ್ಬಿಟ್ರೆ ಮರ್ಯಾದೆ ಹೋಗ್ಬಿಡುತ್ತೆ. ನೀವು ಯಾವ ಮಾಡ್ಬೇಡ್ರಿ. ಬಂದಾಗ ಹೇಳ್ಬೇಕು.
ಒಂದು ಮೂರು ಮಾಡ್ಸೇವಿ ಸರ್.
ಬಂದಾಗ ನುಗ್ಗು ಬೈಬೇಕು. ಯಾರನ್ನ ಹಳ್ಳಿಗಳಾಗ ಬಂದಾಗ ಆಫೀಸರ್ ನುಗ್ಗು ಬೈದು ಬಿಡ್ಬೇಕು, ಹೋಗ್ಬಿಡ್ಬೇಕು ಆಟೆ. ಆಫೀಸರ್ಗಳು ಕರ್ಸೋದು, ನಮ್ಮಂತರ ಬಂದ ನುಗ್ಗು ಬೈದು ಬಿಡ್ಬೇಕು. ಅದಾದ್ಮೇಲೆ ಯಾರು ಫಾಲೋ ಮಾಡಬೇಡ್ರಿ. ಇದು ಒಳ್ಳೇದು, ಗ್ರೇಟ್ ಇದು.
ಸರ್ ಕೇಳ್ರಿ, ಮೊನ್ನೆ ಅವ್ರ ಅಪಾಯ
ಬಿಡ್ರಿ ಸರ್,
ನಾವು ಭೇಟಿ ಮಾಡಿಸಿ ಅವ್ರ ಕೆಲಸ ಮಾಡ್ಕೊಟ್ಟೆ.
ನಿಮ್ಮ ಬಗ್ಗೆ ಹೇಳಿಲ್ಲ ನಾನು. ಎಷ್ಟು ಮೊದಲು ಕೊಡ್ತಾ ಇದ್ವಿ, ಈಗ ಎಷ್ಟು ಮಿಸ್ ಆಗ್ತದೆ ಅದನ್ನು ನೋಡಕ್ ಹೇಳಿ.
ಒಂದ್ ಸ್ವಲ್ಪ ಸುಮ್ಮನೆ ಇರಿ.
ಇದಕ್ಕೆ
ಒಂದ್ ಸ್ವಲ್ಪ ಸುಮ್ಮನೆ ಇದ್ರೆ ಗೊತ್ತಾಗ್ತೈತಲ್ಲ.
ನೋಡ್ತಿದ್ರೆ ನಾವೆಲ್ಲ ನಾಚಿಕೆ ಪಟ್ಕೋಬೇಕು ಆ ಪರಿಸ್ಥಿತಿ ಇದಾಗಿರ್ತಕ್ಕಂಥದ್ದಿದೆ. ಇಲ್ಲಿ ತಡೆಗಾಡೆ ಕಟ್ಟಬೇಕಂತಕ್ಕಂಥದ್ದು ಬಹಳ ಮೊದಲಿಂದಲೇ ಇದೆ. ಮೊನ್ನೆ ಏನೋ 50 ಲಕ್ಷ ರೂಪಾಯಿ ಗ್ರಾಂಟ್ ಕೂಡ ಆಗಿತ್ತು. ಬಟ್ ಇದು ಕೆರೆ ಚಿಕ್ಕದಿಲ್ಲ, ದೊಡ್ಡದಿದೆ ಕೆರೆ. ತಾವು ಕೂಡ ಬಂದಿದ್ದೀರಿ, ಸ್ವಲ್ಪ ಸಣ್ಣದಲ್ಲ ಕೆರೆ, ದೊಡ್ಡ ಕೆರೆ. ನಾವು ತಡೆಗಾಡೆ ಕಟ್ಟಿದ್ರು ಕೂಡ ಸ್ವಲ್ಪ ಇಲ್ಲಿ ಸಾರ್ವಜನಿಕರು ಇದನ್ನ ಮಕ್ಕಳನ್ನ ಆ ಕಡೆ ಹೋಗ್ಲಾರಂಗೆ ಅವ್ರ ಮಕ್ಕಳನ್ನ ಅವ್ರು ಕಾಪಾಡ್ತಕ್ಕಂಥದ್ದು ಕೂಡ ಬಹಳ ಪ್ರಮುಖವಾಗಿ ಕಂಡು ಬರ್ತದೆ. ತಡೆಗಾಡನ್ನ ಕಟ್ತಕ್ಕಂಥದ್ದು ಮಾಡ್ತೀವಿ. ಅಲ್ಲಿ ಪಾಪ ಅಲ್ಲಿ ಅಂಗನವಾಡಿ ಟೀಚರ್ಗಳು ಕಳೆದ 20 ವರ್ಷದಿಂದ ಶಾಲೆ ನಡೀತಾ ಇದೆ, ಮಕ್ಕಳಿಗೆ ಆ ದಾರಿಯಲ್ಲಿ ಬಿಡಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ, ತಾವು ಕೂಡ ಕೇಳಿದ್ದಾರೆ. ಈಗ ಜಿಲ್ಲಾಡಳಿತ ನಾವೆಲ್ಲ ಇಲ್ಲಿ ಬಂದಿದ್ದೀವಿ, ತಡೆಗಾಡಿ ಕಟ್ತಕ್ಕಂಥ ವ್ಯವಸ್ಥೆ ಮುಂದೆನೂ ಮಾಡ್ತೀವಿ. ತಡೆಗಾಡಿಯನ್ನ ಕಟ್ಟಿದ ತಕ್ಷಣ ಸೊಲ್ಯೂಷನ್ ಇಲ್ಲ. ನಾವು ಈವನ್ ಅಲ್ಲಿಂದ ನಾವು ಅಂಗನವಾಡಿ ಶಾಲೆ ಬೇರೆ ಕಡೆ ಶಿಫ್ಟ್ ಮಾಡ್ತೀವಿ, ಮಾಡಿದ್ರು ಕೂಡ ಇದಕ್ಕೆ ಸೊಲ್ಯೂಷನ್ ಇಲ್ಲ. ನಮ್ಮ ಮಕ್ಕಳನ್ನ ನಾವು ಕಾಪಾಡಬೇಕಾಗತ್ತೆ. ಸೊ ಸಾರ್ವಜನಿಕರ ಮನವಿ ಇದೆ, ಇಂಥ ಸಂದರ್ಭದಲ್ಲಿ ಯಾವಾಗ ಯಾವಾಗ ಮಳೆ ಜಾಸ್ತಿ ಆಗುತ್ತೆ, ನೀರಿದೆ ಅಲ್ಲಿ, ಬೇರೆ ಕುಡಿಯೋ ನೀರು, ಅಲ್ಲಿ ಕುಡಿಯೋ ನೀರು ಕಂಟಿನ್ಯೂಸ್ ವಾಟರ್ ಇದ್ದೇ ಇರ್ತದೆ. ನಮ್ಮ ಮಕ್ಕಳನ್ನುಗಳನ್ನ ಕಾಪಾಡ್ತಕ್ಕಂಥದ್ದು ಜವಾಬ್ದಾರಿ ತಾವು ಸ್ವಲ್ಪ ಊರಿನ ಎಲ್ಲ ಯಜಮಾನರು, ಮುಖಂಡರುಗಳು, ಎಲ್ಲ ಪಕ್ಷದ ಕಾರ್ಯಕರ್ತರುಗಳು, ಮುಖಂಡರು ದಯಮಾಡಿ ಸ್ವಲ್ಪ ಹೆಚ್ಚಿನ ಕಾಳಜಿ ವಹಿಸ್ಬೇಕಂತ ತಮ್ಮ ಮುಖಾಂತರ ಹೇಳ್ತೀವಿ. ಒಂದು ಎರಡನೇದು, ನಾನು ಇಲ್ಲೇ DC ಅವ್ರಿಗೆ ಹೇಳಿದ್ದೀನಿ, ಇದು ಸ್ಪೆಷಲ್ ಆಗಿ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಸರ್ಕಾರ ವತಿಯಿಂದ ನಾವು ಏನಾರ ರಿಲೀಫ್ ಕೊಡ್ಲಿಕ್ಕೆ ಆಗತ್ತಾ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿ ಅವ್ರಿಗೆ ಲೆಟರ್ ಬರೀಲಿಕ್ಕೆ ಹೇಳಿದ್ದೀನಿ. ನಾನೇ ಹೋಗಿ ಮಾನ್ಯ ಮುಖ್ಯಮಂತ್ರಿ ಭೇಟಿಯಾಗಿ ಅವರಿಗೆ ಫ್ಯಾಮಿಲಿಗೆ ಏನನ್ನ ಸ್ಪೆಷಲ್ ಆಗಿ ಏನನ್ನ ನಾವು ಸರ್ಕಾರ ವತಿಯಿಂದ ದುಡ್ಡು ಕೊಡಿಸ್ಲಿಕ್ಕೆ ಆಗತ್ತೋ ಒಂದು ಪ್ರಯತ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ವೈಯಕ್ತಿಕ ಸಹಾಯಧನ ಏನೋ ಮಾಡಿದ್ರು ಸರ್.
ಅಲ್ಲ, ಹಂಗೆ ಫೈಂಡ್ ಮಾಡೋದು ಫಾಲ್ಟು ಭಾಳ ಈಸಿ ಇದೆ, ಬಟ್ ಪ್ರಾಕ್ಟಿಕಲ್ ಅಲ್ಲಿ ನೋಡಿದಾಗ ಆ ಥರ ಏನು ಇಂಥವ್ರಿಂದನೇ ಆಗಿದೆ ಅಂತ ಹೇಳಕ್ ಬರೋದಿಲ್ಲ. ಆ್ಯಕ್ಚುಲಿ ನಾವು ದೂರ ನಿಂತ್ಕೊಂಡಾಗ we felt, but ಅದು ಹತ್ರ ಹೋದಾಗ ಇದೆ ನೆಗ್ಲಿಜೆನ್ಸಿ ಇದೆ ಅಂತ. ಅದ್ರಾಗೆ ಗ್ರಾಮ ಪಂಚಾಯತಿಯಿಂದ ಆಗ್ಬೇಕಂತ ಇದೆ, ತಾಲೂಕ್ ಪಂಚಾಯತಿಯಿಂದ ಆಗಬೇಕು, MLA grant ಆಗ್ಬೋದು, MLA ಗ್ರಾಂಟು ಆಗ್ಬೋದಾಗಿತ್ತು. ಅದು ತಡೆಗಾಡಿ ಕೊಟ್ಟ ತಕ್ಷಣನೇ ಅದು ಸಮಸ್ಯೆ ಬಗೆಹರ್ತಂತ ನನಗೇನು ಕಾಣ್ತಾ ಇಲ್ಲ. ನಿಮಗೂ ಅದೇ ಥರ ಕಾಣ್ತಾ ಇದೆ. ಎಲ್ಲಿಂದನೂ ಹೋಗ್ಬೋದು ಮಕ್ಕಳು, ಇಳಿಬೋದು, ಯಾಕಂದ್ರೆ ಭಾಳ ದೊಡ್ಡದಿದೆ, ಲೆಂತೆ 100 ಮೀಟರ್ ಇದೆ. ಸೊ ಇದಕ್ಕೆ ಹೆಚ್ಚಿನ ಕಾಳಜಿ ಜನ ವಹಿಸ್ಬೇಕು. ನಾವು ಮುಂದೆ ತಡೆಗಾಡಿ ಕಟ್ತಕ್ಕಂಥದ್ದು ಮಾಡ್ತೀವಿ ಅಂತ ತಮ್ಮ ಹತ್ರ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.